ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸಂಡೇ ಸ್ಪೆಷಲ್ ಮಟನ್ ಸಾರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋದಕ್ಕೆ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ Malnad food factory ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ಮಟನ್ ಸಾರು ಮಾಡ್ಕೊಳ್ಳೋಕ್ಕೆ ನಾನು ಒಂದು ಕೆ ಜಿ ಆಗೋಷ್ಟು ಮಟನ್ ತೊಗೊಂಡಿದ್ದೀನಿ. ಇದನ್ನು ನಾನು ಕ್ಲೀನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಮೊದಲು ಹಾಕೋತೀನಿ. ಯಾಕಂದ್ರೆ ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಹಾಕೋ ಬಂದಿದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಇದರ ಜೊತೆ ಸ್ವಲ್ಪ ಕೊತ್ತಂಬರಿನ ಹೀಗೆ ಮುರಿದು ಹಾಕೋತೀನಿ ಒಂದೆರಡು ಮೂರು ಇದಾಗಿ. ಮತ್ತು ಒಂದು ಎರಡು ಹಸಿಮೆಣಸು ಸೇರಿಸ್ಕೊತೀನಿ. ಮತ್ತು ಮಟನ್ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಈಗ ಈ ಸಮಯದಲ್ಲಿ ಸೇರಿಸ್ಕೊಳ್ಳೋಣ. ನಾನೀಗ ಒಂದು ಒಂದು ಅರ್ಧ ಲೀಟರ್ ಆಗೋಷ್ಟು ನೀರು ಹಾಕೋತೀನಿ. ಇವನ್ ಕೈ ಆಡಿಸ್ಕೊಂಡು ಒಂದು ನಾನಿಲ್ಲಿ ಒಂದು ಮೂರು ವಿಷಲ್ ಇಟ್ಕೋತೀನಿ. ನಿಮಗೆ ಮಟನ್ ಹೇಗಿದೆಯೋ ನೋಡಿಕೊಂಡು ಅದ್ರ ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೋಬೋದು. ಮಟನ್ ಬೇಯೋ ಅಷ್ಟರಲ್ಲಿ ನಾವು ಖಾರ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಅರ್ಧ ಹೊಲ್ಲಿ ಅರ್ಧ ತೊಗೊಂಡಿದ್ದೇನೆ. ಮತ್ತು ಎರಡು ಸಣ್ಣ ಟೊಮೆಟೊ, ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೇನೆ. ಮತ್ತು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೇನೆ. ಹುರಿಯೋಕ್ಕೆ ನಾನಿಲ್ಲೊಂದು ಎರಡು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಕಾಳುಮೆಣಸು, ಅರ್ಧ ಚಮಚೆಯಷ್ಟು ಸೋಂಪು ಕಾಳು, ಒಂದು ನಾಲ್ಕೈದು ಚಕ್ಕೆ, ಎರಡು ಏಲಕ್ಕಿ, ಆರು ಲವಂಗ, ಎರಡು ಪಲಾವಿನೆಲೆ, ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿ, ಮತ್ತು ಒಂದು ಆರು ಬೇಡಿಗೆ ಮೆಣಸಿನ್ಕಾಯಿ, ಹತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಒಂದು ಬಾಣಲಿಯಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸಿನ್ಕಾಯಿ ಮತ್ತು ಪಲಾವಿನೆಲೆ, ಮೆಣಸು, ಧನಿಯಾ, ಜೀರಿಗೆ ಎಲ್ಲನೂ ಒಟ್ಟಾಕಿ ಈಗ ಹುರ್ಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಒಂದು ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಕೊಂಡು ಹುರಿದ್ರೆ ನಿಮಗೆ ಘಾಟ್ ಆಗಲ್ಲ, ಮೆಣಸಿನ್ಕಾಯಿನ ಘಾಟ್ ಮನೆಯಲ್ಲಿ ಸ್ಪ್ರೆಡ್ ಆಗಲ್ಲ. ಈ ರೀತಿ ಹುರ್ಕೊಂಡು ಇವುಗಳನ್ನೆಲ್ಲ ಸಪ್ರೇಟಾಗಿ ರುಬ್ಬಿಟ್ಕೊಳ್ಳೋಣ. ಜೀರಿಗೆ ಮತ್ತು ಧನಿಯಾ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಅವು ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದನ್ನು ರುಬ್ಬಿಟ್ಕೊಳ್ಳೋಣ. ಸಾರು ಮಾಡಲಿಕ್ಕೆ ನಾನೀಗ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕೋತೀನಿ, ಅರ್ಧ ಸ್ಪೂನಷ್ಟು ಸೋಂಪು ಕಾಳು. ಇದು ಸ್ವಲ್ಪ ಹುರಿದ ಕೂಡಲೇ ಹೆಚ್ಚಿಟ್ಟಿರುವಂಥ ಅರ್ಧ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಇದರ ಜೊತೆ ನಾನು ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತೀನಿ.
ಶುಂಠಿ ಬೆಲ್ಲ ಮತ್ತು ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡ್ರೆ ಸಾಕು. ಈಗ ನಾವು ಇದ್ರ ಜೊತೆಗೆ ನಾನು ಖಾರ ಕಡಿಬೇಕಾದ್ರೆ ತೆಂಗಿನಕಾಯಿ ಸಪ್ರೇಟಾಗಿ ಕರ್ದಿಟ್ಟಿದ್ದೇನೆ ಮತ್ತು ಟೊಮೆಟೊ ಸಪ್ರೇಟಾಗಿ ಕರ್ದಿಟ್ಟಿದ್ದೇನೆ. ಇದ್ರ ಜೊತೆ ನಾನೀಗ ಸ್ವಲ್ಪ ಪುದೀನ ಸೇರಿಸ್ಕೋತೇನೆ ಘಮಕ್ಕೋಸ್ಕರ. ನಿಮಗೆ ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಬೇಡ, ಇದು ಆಪ್ಷನಲ್ಲೇ. ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋತೇನೆ. ಇವಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದ್ರ ಜೊತೆಗೆ ರುಬ್ಬಿಟ್ಟಿರುವಂಥ ಟೊಮೆಟೊನು ಸೇರಿಸ್ಕೊಂಡು ಬಾಡಿಸ್ಕೊಳ್ಳೋಣ. ಅಷ್ಟರಲ್ಲಿ ಮಟನ್ನು ವಿಷಲ್ ಬಂದಿದೆ. ಈಗ ಅದು ಚೆನ್ನಾಗಿ ಹೇಗೆ ಬೇಯ್ದಿದೆ ಅಂತ ನೋಡ್ಕೊಂಬಿಡೋಣ. ನೋಡಿ, ಒಳ್ಳೆ ಘಮ ಕಣ್ರಿ, ಚೆನ್ನಾಗಿ ಸಾಫ್ಟಾಗಿ ಬಂದಿರೋ ಆಗಿದೆ. ಚೆಕ್ ಮಾಡ್ಕೋತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾವು ಈ ಮಟನ್ ಸ್ಟಾಕ್ನ ಬೇಕಾದರೆ ನೀವು ಸೂಪ್ ಥರ ಸರ್ವ್ ಮಾಡ್ಕೋಬೋದು. ಸಾರಿನ ಒಗ್ಗರಣೆಗೆ ಇದನ್ನು ಸೇರಿಸ್ಕೊಂಡ್ಬಿಡೋಣ. ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ನಾವು ಬೇಯಿಸಿಟ್ಟಿರುವಂಥ ಮಟನ್ನು ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಈಗ ನಾವು ಮೆಣಸಿನ್ಕಾಯಿ ಮೆಣಸೆಲ್ಲ ಹುರಿದಿಟ್ಟಿದ್ವಲ್ಲ, ಅದನ್ನು ಕಡಿದು ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಹಾಗೆ ತೆಂಗಿನಕಾಯಿ ಮತ್ತು ಗಸಗಸೆ ರುಬ್ಬಿಟ್ಟಿದ್ದೀವಲ್ಲ, ಅದನ್ನು ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರ ಏನೋ ಚೆಕ್ ಮಾಡೋದಿದ್ರೆ ಮಾಡ್ಕೋಬೋದು. ನಿಮ್ಮ ಖಾರ ಉಪ್ಪು ಸೇರಿಸ್ಕೊಳ್ಳೋದಿದ್ರೆ ಸೇರಿಸ್ಕೊಂಡು ಈಗ ಇದಕ್ಕೊಂದು ತಟ್ಟೆ ಹಾಕಿ ಒಂದು ಹತ್ತು ನಿಮಿಷ ಕುದಿಯೋಕೆ ಇಟ್ಬಿಡೋಣ. ಸಣ್ಣ ಉರಿಯಲ್ಲಿಡಿ. ಮನೆ ತುಂಬ ಘಮ ಘಮ ಅನ್ನಿಸ್ತಿದೆ. ಹತ್ತು ನಿಮಿಷ ಆಯಿತು ನೋಡಿ, ಒಳ್ಳೆ ಮಟನ್ ಸಾರು ಆಗಿದೆ.
ಮಟನ್ ಸಾರಿಗೆ ನಾನೀಗ ಕಡುಬು ಮಾಡಿದ್ದೀನಿ. ರಾಗಿ ಮುದ್ದೆ ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ ಈ ಸಾರು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಹೇಗೆ ಮಾಡೋದಂತ. ಪ್ಲೀಸ್ ನೀವು ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಇದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೋತೀನಿ ಅಷ್ಟೇ, ಸಾರು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ Malnad food factory ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನು ಒತ್ತಿ. Thanks for watching. ಧನ್ಯವಾದಗಳು.